ಕಾಪಾಲಿಕರ ರೀತಿ ಅವರು ವಾಮಾಚಾರಿಗಳು. ಅವರ ದೇವರು ಉಗ್ರ ಭೈರವ. ಅದರ ಜೊತೆಗೆ ಅವರ ನಾಯಕನ ಹೆಸರು ಕೂಡ ಉಗ್ರ ಭೈರವ ಅಂತಿತ್ತು. ಆದರೆ ಅವರ ಶಿಷ್ಯರು ಕಾಪಾಲಿಕರೆಲ್ಲ ಬಂದು ಇವರನ್ನ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ನಡೆಯುವಂಥ ಪ್ರವಚನಗಳನ್ನು, ಉಪನ್ಯಾಸಗಳನ್ನು, ಚರ್ಚೆಗಳನ್ನು ಕೇಳಿಸ್ಕೊಳ್ತಾ ಎಷ್ಟೋ ಜನಕ್ಕೆ ಕನ್ವಿನ್ಸ್ ಆಗೋಯ್ತು. ಶಂಕರರ ಫಿಲಾಸಫಿ ಕನ್ವಿನ್ಸ್ ಆಗೋಯ್ತು. ಆಗ ಉಗ್ರ ಭೈರವನಿಗೆ ಉಗ್ರವಾದ ಕೋಪ ಬಂತು. ಅವನೇ ಮಾಡ್ದ, ಇವರನ್ನು ಹೇಗಾದರೂ ಸೋಲಿಸಿ ಇಲ್ಲಿಂದ ಓಡಿಸ್ಬೇಕು ಅಂತ ಹೇಳಿ ಅವನೊಂದು ಪ್ಲಾನ್ ಮಾಡ್ದ. ಒಂದು ದಿವಸ ಬಂದು ಹೇಳಿದಂತೆ, ಎಲ್ಲರೂ ಅವರವ್ರ ಕೆಲಸದಲ್ಲಿರುವಾಗ, ಇವರು ಆಚಾರ್ಯರು ಏಕಾಂಗಿಯಾಗಿ ವಿಶ್ರಾಂತಿಯಲ್ಲಿರುವಾಗ ಬಹಳ ಸಂಭಾವಿತ ವ್ಯಕ್ತಿಯಂತೆ ಬಂದು ಮಾತಾಡ, ನಿಂಗೇನ್ ಬೇಕಪ್ಪ, ಏನ್ ಬೇಕು ಅಂತ ಕೇಳಿದ್ರು. ಯತಿಶ್ರೇಷ್ಠರೇ, ನೀವು ಯತಿಶ್ರೇಷ್ಠರು, ಕೈಲಾಸ ಪ್ರಾಪ್ತಿಗಾಗಿ ನಾನೊಂದು ವ್ರತ ಪ್ರಾರಂಭಿಸಿದ್ದೀನಿ. ಅದರ ಪ್ರಕಾರ ಕೈಲಾಸನಾಥನಾದ ರುದ್ರನಿಗೆ ಒಬ್ಬ ಚಕ್ರವರ್ತಿ ತಲೆನಾದರೂ ಕೊಡಬೇಕು, ಇಲ್ಲ ಅಂದ್ರೆ ಸರ್ವಜ್ಞನಾದ ಸನ್ಯಾಸಿ ತಲೆನಾದರೂ ಕೊಡಬೇಕು, ನಾನು ಬಲಿ ಕೊಡಬೇಕು, ವ್ರತ ಪೂರ್ತಿ ಆಗಬೇಕು. ನೀವಂತೂ ದೊಡ್ಡ ಸರ್ವಜ್ಞರು, ನನಗೆ ಗೊತ್ತಾಯ್ತು. ಅದ್ರ ಜೊತೆಗೆ ನಿಮಗೆ ದೇಹಾಭಿಮಾನವೇ ಇಲ್ಲ ಅಂತ ವಿರಕ್ತರು. ಹೀಗೆಲ್ಲ ಇರುವಾಗ ನಿಮ್ಮಂಥವರನ್ನ ಬಲಿ ಕೊಟ್ರೆ ನನಗೆ ಕೈಲಾಸ ಪ್ರಾಪ್ತಿ ಖಾತರಿ, ಅದರಿಂದ ಬಂದಿದ್ದೀನಿ. ನಕ್ಕು ಬಿಟ್ರಂತೆ. ನಕ್ಕು ಬಿಟ್ಟು, ಆಯ್ತಪ್ಪ ಹಾಗೆ ಮಾಡು, ಆದರೆ ನೀನೇ ಹೇಳ್ದಂಗೆ ನನಗೆ ನನ್ನ ದೇಹದ ಮೇಲೆ ಅಭಿಮಾನ ಇಲ್ಲ, ನನ್ನ ಶಿಷ್ಯರಿಗಿದೆಯಲ್ಲ, 24 ಗಂಟೆ ನನ್ನನ್ನು ಕಾಪಾಡ್ತಾ ಇರ್ತಾರೆ, ಅವ್ರಿಗೆಲ್ಲ ಗೊತ್ತಾಗದೆ ನೀ ಹೇಗೆ ತಗೊಂಡು ಹೋಗ್ತೀಯಾ? ನೀ ಹೇಳು, ನಾ ಬರ್ತೀನಿ, ಅಲ್ಲಿ ನಿನ್ನ ಕೆಲಸ ಮಾಡು. ಇಲ್ಲ ಇಲ್ಲ, ಅವ್ರು ಯಾರೂ ಇಲ್ಲದೆ ಇರುವಾಗ ನಾನೇ ಬಂದು ಇಲ್ಲೇ ನಿಮ್ಮ ಶಿರಸ್ಸನ್ನ ಕತ್ತರಿಸಿ ಬಲಿ ಕೊಡಬೇಕು. ಸರಿ, ನಾಳೆ ಬೆಳಗ್ಗೆ ಬಾ, ಅವರೆಲ್ಲ ಸ್ನಾನ ಆಹ್ನಿಕ ಪ್ರಾತರ್ವಿಧಿಗಳಿಗೆ ಹೋಗಿರ್ತಾರೆ, ಬಾ ಅಂತ ಹೇಳಿ. ಮರುದಿವಸ ಬೆಳಗ್ಗೆ ಎಲ್ಲರೂ ಆ ಕಡೆ ಈ ಕಡೆ ಹೋಗಿದ್ದಾರೆ. ಇಲ್ಲಿ ಭೈರವ ಬಂದಿದ್ದಾನೆ. ಶಂಕರಾಚಾರ್ಯರು ಸಮಾಧಿ ಸ್ಥಿತಿಯಲ್ಲಿ ಕೂತ್ಕೊಂಡಿದ್ದಾರೆ ಧ್ಯಾನಸ್ಥರಾಗಿ. ಅವನು ತ್ರಿಶೂಲ ಅದು ಇದು ಇಟ್ಕೊಂಡು ಜೋರಾಗಿ ವಧೆ ಮಾಡೋದಕ್ಕೆ ಸಿದ್ಧವಾಗಿರುವಾಗ ಪದ್ಮಪಾದರು ಓಡಿ ಬರ್ತಾರೆ. ಪದ್ಮಪಾದರಿಗೆ ಏಕದೇಹ ನ್ಯಾಯದಂತೆ ಶಂಕರಾಚಾರ್ಯರಿಗೆ ಏನಾಗುತ್ತೋ ಅದು ಫೀಲ್ ಆಗ್ತಾ ಇದೆ.
ಅವ್ರು ಓಡ್ ಬರ್ತಾರೆ. ಓಡ್ ಬಂದು ನೋಡ್ತಾರೆ, ಈ ಭೈರವ ನಿಂತು ಬಿಟ್ಟಿದ್ದಾನೆ, ತಮ್ಮ ಗುರುಗಳು ಸಮಾಧಿ ಸ್ಥಿತಿಯಲ್ಲಿದ್ದಾರೆ. ಗಾಬರಿ ಆಗ್ಬಿಟ್ಟು ಅವ್ರೇನ್ ಮಾಡಿದ್ರು, ಲಕ್ಷ್ಮೀ ನರಸಿಂಹ ಸ್ತೋತ್ರ ಮಾಡಿದ್ರು. ಲಕ್ಷ್ಮೀ ನರಸಿಂಹ ಸ್ತೋತ್ರವನ್ನ ಮಾಡಿದ ಮೇಲೆ ಅವರ ಮೇಲೆ ನರಸಿಂಹನ ಆವಾಹನೆ ಆಗೋಯ್ತು. ಪದ್ಮಪಾದರ ಮೇಲೆ ನರಸಿಂಹನ ಆವಾಹನೆ ಆದಾಗ ಆ ತ್ರಿಶೂಲ ತಗೊಂಡು ಉಗ್ರ ಭೈರವನನ್ನ ಅವರೇ ವಧೆ ಮಾಡಿಬಿಟ್ರು. ಅವರು ಪದ್ಮಪಾದರಾಗಿ ಮಾಡಲಿಲ್ಲ, ಲಕ್ಷ್ಮೀ ನರಸಿಂಹನಾಗಿ ಮಾಡಿ ಆವಾಹನೆ ಆಯಿತು. ಜ್ಞಾನ ಬಂತು, ಧ್ಯಾನದಿಂದ ಎಚ್ಚೆತ್ತರು ಶಂಕರಾಚಾರ್ಯರು. ನೋಡ್ತಾರೆ ಉಲ್ಟಾ, ತನ್ನ ತಲೆ ಕಡಿದು ಬಿದ್ದ ಇರಬೇಕಾದ ಜಾಗದಲ್ಲಿ ಉಗ್ರ ಭೈರವನ ತಲೆ ಇದೆ, ಪದ್ಮಪಾದರಿದ್ದಾರೆ. ಆಗ ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರವನ್ನ ರಚನೆ ಮಾಡ್ತಾರೆ ಶಂಕರಾಚಾರ್ಯ. ಅದನ್ನೇ ಮೊನ್ನೆ ಕಲ್ಯಾಣಸ್ತವ, ಕಲ್ಯಾಣ ವೃಷ್ಟಿಸ್ತವದಲ್ಲೆಲ್ಲ ಹೇಳಿ ಲಕ್ಷ್ಮೀ ನರಸಿಂಹನ ಅವರು ಪ್ರಾರ್ಥನೆ ಮಾಡಿದ ಮೇಲೆ ಶಾಂತ ನರಸಿಂಹನಾಗಿ ಪದ್ಮಪಾದರು ವಾಪಸ್ಸು ಪದ್ಮಪಾದರಾದರು. ಈ ರೀತಿಯಲ್ಲಿ ಕಾಪಾಲಿಕರ ನಾಯಕನಾದ ಉಗ್ರ ಭೈರವನ ವಧೆಯಿಂದ ಕಾಪಾಲಿಕ ಮತವು ಅವನತಿಯಾಯಿತು. ಒಂದು ವಾಮಾಚಾರದ ಧರ್ಮ ಮತ ಅಲ್ಲಿ ನಾಮಾವಶೇಷವಾಯಿತು. ಅಲ್ಲಿಂದ ಮುಂದೆ ಎಲ್ಲಿ ಹೋದ್ರವರು? ಕೊಲ್ಲೂರಿಗೆ ಹೋದ್ರು. ಕೊಡಚಾದ್ರಿಯ ತಪ್ಪಲಿನಲ್ಲಿ ಇರ್ತಕ್ಕಂಥ ಮೂಕಾಂಬಿಕೆಯ ದರ್ಶನಕ್ಕೆ ಹೋಗುವ ದಾರಿಯಲ್ಲಿ ಗೋಕರ್ಣಕ್ಕೆ ಹೋದ್ರು. ಗೋಕರ್ಣಕ್ಕೆ ಹೋಗ್ಬಿಟ್ಟು ಈಶ್ವರನ ಆತ್ಮಲಿಂಗ, ತಾಮ್ರಗೌರಿ ಎಲ್ಲ, ಮಹಾಬಲೇಶ್ವರ ಎಲ್ಲ ದರ್ಶನ ಮಾಡಿದ್ರು. ಅಲ್ಲೂ ಅದ್ವೈತ ಪ್ರಚಾರ ಮಾಡಿದ್ರು. ಅಲ್ಲಿಂದ ಹೊರಟು ಪಶ್ಚಿಮ ಘಟ್ಟಗಳ ಅಂಚಿನಲ್ಲೇ ಹೊರಟು ಕೊಡಚಾದ್ರಿಯ ಬಳಿಗೆ ಬಂತು. ಕೊಡಚಾದ್ರಿಯ ತಪ್ಪಲಲ್ಲಿರೋದೇ ಮೂಕಾಸುರನನ್ನು ಕೊಂದಂಥ ಮೂಕಾಂಬಿಕೆ. ಆ ಮೂಕಾಂಬಿಕೆ ಎಂಬ ಹೆಸರಿನಿಂದ ಖ್ಯಾತರಾದ ಆದಿಶಕ್ತಿಯನ್ನ ದಕ್ಷಿಣ ಕನ್ನಡ ಜಿಲ್ಲೆ ಬೈಂದೂರು ತಾಲೂಕು, ನಾನು ನೀವು ಎಲ್ಲರೂ ನೋಡಿದ್ವಿ ಕೊಲ್ಲೂರು. ಭವ್ಯವಾದ ದೇವಾಲಯದಲ್ಲಿ ಮೂಕಾಂಬಿಕೆ ನೆಲೆಸಿದಾಳೆ. ಆಚಾರ್ಯರು ದೇವಿಯನ್ನು ಸಂದರ್ಶಿಸಿದ್ದಷ್ಟೇ ಅಲ್ಲದೆ ಅಲ್ಲಿ ಮೊದಲಿಗೆ ಶ್ರೀಚಕ್ರವನ್ನು ಸ್ಥಾಪಿಸಿದರು. ಶ್ರೀಚಕ್ರವನ್ನ ಸ್ಥಾಪಿಸಿ ದೇವಿಯನ್ನ ಸ್ತುತಿಸ್ತಾರೆ. ಅಲ್ಲಿಂದ ಮುಂದಕ್ಕೆ ಹೊರಡ್ತಾರೆ. ಹೊರಟಾಗ ಅಲ್ಲಿ ಒಂದು ದಂಪತಿಗಳು ತಮ್ಮ ಮಗು ತೀರ್ಕೊಂಡಿದೆ, ಆ ಮಗುವನ್ನ ನೀವು ಪವಾಡ ಸದೃಶವಾಗಿ ಬದುಕಿಸ್ಕೊಡ್ಬೇಕು ಅಂತ ಇವರಿಗೊಂದು ಸವಾಲು ಹಾಕ್ತಾರೆ.
ನೀವು ಮುದ್ದಾಗ್ತಾ ಇರೋದು ಶರೀರವನ್ನೋ ಆತ್ಮವನ್ನೋ ಅಂತ ಕೇಳ್ತಾರೆ. ಮಗುನ ಅಂತ. ಅವರು ಲೌಕಿಕವಾದ ದಂಪತಿಗಳು, ಅವರೇನು ಇವ್ರ ಹಂಗೆ ವಿರಕ್ತರಲ್ಲ ಅಥವಾ ಅದ್ವೈತ ಗೊತ್ತಿರೋರಲ್ಲ. ಹಾಗಾದ್ರೆ ಅದನ್ನು ಮುದ್ದಿಸ್ತಾನೆ ಇರ್ಬೋದಲ್ಲ ನೀವು ಅಂದ್ರೆ, ಇಲ್ಲ, ಮಗು ಎಚ್ಚರಿಸಬೇಕು, ಎಬ್ಬಿಸ್ಬೇಕು. ಆಗ ಶಂಕರಾಚಾರ್ಯರು ಮಗುವಿನ ಮೈ ತಡೆದ್ರೆ ಅದು ಎಚ್ಚರ ಆಯ್ತಂತೆ, ಅದು ಬದುಕ್ತದೆ. ಈ ವಿಚಾರ ಪಕ್ಕದಲ್ಲಿರುವಂಥ ಶ್ರೀವಳ್ಳಿ ಅನ್ನೋ ಅಗ್ರಹಾರಕ್ಕೆ ಹೋಯ್ತು. ಅದೇ ಇವತ್ತಿನ ಶಿವಳ್ಳಿ, ಕೋಟ ಶಿವಳ್ಳಿ ಅಂತೀವಲ್ಲ, ಆ ಶಿವಳ್ಳಿ ಅನ್ನುವಂಥ ಊರು ಹಿಂದೆ ಶ್ರೀವಳ್ಳಿ. ಅಲ್ಲಿಗೆ ಬಂದಾಗ ಕೊಲ್ಲೂರು ಪಕ್ಕದಲ್ಲಿ ಅಲ್ಲೊಬ್ಬ ಪ್ರಭಾಕರ ಅಂತ ಬ್ರಾಹ್ಮಣ, ಅವರು ಅವರ ಮಗನಿಗೆ ಇವರ ಹತ್ರ ಬುದ್ಧಿ ಹೇಳಿಸ್ಬೇಕು. ಯಾಕೆಂದ್ರೆ ಅವನ ಪಾಡ್ಗೆ ಅವನು ಇರ್ತಾನೆ, ಜಡಭರತಂತರ, ಊಟ ಬೇಕು ತಿಂಡಿ ಬೇಕು ಅಂತ ಕೇಳಲ್ಲ, ಬೇರೆ ಮಕ್ಕಳ ಜೊತೆ ಆಡಲ್ಲ, ಮಾತುಕತೆ ಇಲ್ಲ, ಸುಮ್ಮನೆ ಒಂದ್ ಕಡೆ ಕೂತಿರೋದು. ಅಪ್ಪ ಅಮ್ಮನೇ ಅವನಿಗೆ ಹಸಿವು ಅಂತ ಸಂಕಟ ತಡಿಲಾರದೆ ಹೋಗಿ ಊಟ ಕೊಟ್ರೆ ಕೊಡೋದು, ತಿನ್ನೋದು. ಈ ತರ ಇದ್ದ ಹುಡುಗನ್ನ ನೀವು ಅಲ್ಲಿ ಮಗುವನ್ನು ಬದುಕಿಸಿದ್ರಿ, ಇಲ್ಲಿ ನಮ್ಮ ಹುಡುಗನ್ ಸರಿ ಮಾಡಿ ಅಂತ ಒಂದು ಸವಾಲನ್ನ ಹಾಕ್ತಾರೆ. ಆಗ ಇವರೇನ್ ಮಾಡಿದ್ರಂತೆ, ಆ ಹುಡುಗನ್ ಕೇಳ್ತಾರೆ, ಎಲೈ ಬಾಲಕನೇ ನೀನು ಯಾರು? ಆಯೇ ವತ್ಸ ಕಸ್ತವಂ, ಎಲ್ಲಿಂದ ಬಂದೆ? ಕುತೋತ್ರ ಆಗತೋಸಿ, ಎಲ್ಲಿಂದ ಬಂದೆ? ನಿನ್ನ ಜನ್ಮಸ್ಥಳ ಯಾವುದು? ಕೃತೆ ಜನ್ಮದೇಶ, ನಿನ್ನ ಹೆಸರೇನು? ತವ ನಾಮ ಕಿಂ ಅಂತ ಕೇಳಿ. ಆಚಾರ್ಯರು ಕೇಳಿದ ಪ್ರಶ್ನೆಗಳಿಗೆ ಮಾತೇ ಆಡದ, ಬಾಯೇ ಬಿಡದ ಆ ಹುಡುಗ ಉತ್ತರ ಹೇಳ್ತಾನೆ. ಏನು ಉತ್ತರ ಹೇಳ್ತಾನೆ? ದಯವಿಟ್ಟು ಕೇಳಿಸ್ಕೊಳ್ಳಿ. ಶಂಕರ ಗುರುವರ್ಯರೇ, ನಾನು ದೇವತೆಯಲ್ಲ, ಮನುಷ್ಯನಲ್ಲ, ಸರೀಸೃಪವಲ್ಲ, ಯಕ್ಷನೂ ಅಲ್ಲ, ಗುಹ್ಯಕನಲ್ಲ, ರಾಕ್ಷಸನಲ್ಲ, ಕಿನ್ನರನಲ್ಲ, ಕುರುಡನಲ್ಲ, ಕಿವುಡನಲ್ಲ, ಹೆಳವನೂ ಅಲ್ಲ. ಯಾವ ಪರಬ್ರಹ್ಮ ಸ್ವರೂಪವನ್ನ ನೀವು ಜಗತ್ತಿಗೆ ಬೋಧಿಸುತ್ತಿರುವಿರೋ ಆ ಪರಬ್ರಹ್ಮ ನಾನು. ಅವನಂತ ಉತ್ತರ ಕೊಟ್ಟಾಗ ಇವರಿಗೆಲ್ಲ ಭಯ, ಗಾಬರಿ, ಅಪ್ಪ ಅಮ್ಮ ಮತ್ತೊಬ್ಬರು ಎಲ್ರಿಗೂ ಭಯ ಆಗೋಯ್ತು. ಏನು ಈ ತರ ಮಾತಾಡ್ತಾ ಇದ್ದಾನಲ್ಲ? ನಾಹಂ ಜಡಃ ಇಂತು ಜಡಃ ಪ್ರವರ್ತತೆ ಮತ್ಸಂ ನಿದಾನೇನ ಸಂಧಿಹೇ ಗುರು ಷಡೂರ್ಮಿ ಷಡ್ಯಾವ ವಿಕಾರ ವರ್ಜಿತಂ ಸುಖೈಕತಾನಂ ಪರಮಸ್ಮಿ ತತ್ಪದಂ, ನಾನೇ ಅದು ಅಂತ ಹೇಳಿ ಮಾತೇ ಆಡದ ಹುಡುಗ ಇದನ್ನೆಲ್ಲ ಹೇಳಿದಾಗ ಅವ್ರಿಗೆಲ್ಲ ಗಾಬರಿ ಆಗೋಯ್ತು. ಆಗ ಶಂಕರಾಚಾರ್ಯರು ಹೇಳಿದ್ರಂತೆ, ಅವನು ಮಹಾಜ್ಞಾನಿ, ಅವನು ಜಡಭರತ ಅಂತ ನೀವು ತಿಳ್ಕೊಂಡಿದ್ದೀರಿ, ಅವನು ನನ್ನ ಶಿಷ್ಯನಾಗಿ ನನ್ನ ಜೊತೆ ಬರ್ತಾನೆ. ಅಂಗೈಯಲ್ಲಿ ನಲ್ಲಿಕಾಯಷ್ಟು ಸಲೀಸಾಗಿ ಅದ್ವೈತವನ್ನ ಹೇಳಿದ ಅವನೇ ಹಸ್ತಾಮಲಕ.
ಕೈನಲ್ಲಿ ಅಂಗೈನಲ್ಲಿ ನಲ್ಲಿಕಾಯಿ ಇರುವಷ್ಟು ಸಲೀಸಾಗಿ ವೇದಾಂತವನ್ನ ಹೇಳಿದಂಥ ಹುಡುಗ ಅಂಥೇಳಿ, ನಿಮಗಿನ್ನೂ ಬೇರೆ ಮಕ್ಕಳಾಗ್ತಾರೆ, ಇವನನ್ನು ನನ್ನ ಜೊತೆ ಕಳಿಸಿ ಅಂತ ಕರ್ಕೊಂಡು ಹೊರಟ್ಬಿಟ್ರಂತೆ. ಅವಾಗ ಎಷ್ಟು ಜನ ಶಿಷ್ಯರಾಯ್ತೀಗ? ಸುರೇಶ್ವರಾಚಾರ್ಯರು, ಮಂಡನ ಮಿಶ್ರರು, ಪದ್ಮಪಾದರು, ಇವರು ಹಸ್ತಾಮಲಕರು. ಇನ್ನೊಬ್ರು ಯಾರು ಸಿಗ್ಬೇಕು? ತೋಟಕಾಚಾರ್ಯರು ಸಿಗ್ಬೇಕು. ಆ ತೋಟಕಾಚಾರ್ಯರು ರಚಿಸಿದಂಥ ಸಾಹಿತ್ಯವೆಲ್ಲ ತೋಟಕ ಛಂದಸ್ಸು. ಅವರ ಹೆಸರು ಆನಂದಗಿರಿ. ಅವರೆಲ್ಲಿದ್ದಾರೆ ಗೊತ್ತಾ? ಅದ್ವೈತ ತತ್ವಗಳ ಪ್ರಚಾರ ಎಲ್ಲ ಕಡೆ ನಡೀತಿರುವಾಗ ಮಠ ಸ್ಥಾಪನೆ ಮಾಡಬೇಕು ಅನ್ನೋದು ಇವರಿಗೆ ಬಹಳವಾದಂಥ ಒಂದು ಹಂಬಲ. ಶಂಕರಾಚಾರ್ಯ ಸ್ಥಳ ಹುಡುಕ್ತಾ ಹೋಗುವಾಗ ವರಾಹ ಪರ್ವತದಲ್ಲಿರುವ ನಾರಾಯಣ ಸ್ವರೂಪಳಾದ ತುಂಗೆ, ಶೃಂಗೇರಿಯ ತುಂಗೆ, ತುಂಗಭದ್ರೆ ಎಲ್ಲಿ ಹರಿತಾ ಇದ್ದಾಳೋ ಅದು ಕಾಶಿ ಕ್ಷೇತ್ರಕ್ಕೆ ಸಮಾನ, ದಕ್ಷಿಣ ಕಾಶಿ, ಅದೇ ಮಠಕ್ಕೆ ಸರಿಯಾದ ಸ್ಥಳ ಅಂತ ಬರ್ತಾರೆ. ಹುಡುಕೊಂಡು ಹುಡುಕೊಂಡು ಬರ್ತಾ ಇರ್ತಾರೆ. ಸಹ್ಯಾದ್ರಿಯ ತಪ್ಪಲಿನಲ್ಲೇ ಬರ್ತಾರೆ. ಅಲ್ಲಿ ಆ ಸ್ಥಳಕ್ಕೆ ಬಂದ ಕೂಡಲೇ ಹಿಂದೆ ತಾವು ಬಂದು ನೋಡಿದ ಸರ್ಪ ಮತ್ತು ಮಂಡೂಕ ಸ್ನೇಹವನ್ನ ಜ್ಞಾಪಿಸ್ಕೊಳ್ತಾರೆ. ಓ, ಇದು ಅದೇ ಸ್ಥಳ ಅಂತ ಹೇಳಿ ಜ್ಞಾಪಕ ಬರುತ್ತೆ. ಅಲ್ಲೇ ನಾನು ಮಾಡಬೇಕಾದ ಕೆಲಸ ಬೇಕಾದಷ್ಟಿದೆ ಅಂತ ಯೋಚನೆ ಮಾಡ್ತಾರೆ. ಅಲ್ಲಿ ಶಂಕರ ಭಗವತ್ಪಾದರು ಶೃಂಗೇರಿ ಕ್ಷೇತ್ರದಲ್ಲಿ ಮಾಡೋದೆಲ್ಲ ಸರಿ. ಅಲ್ಲೊಂದು ಕೆಲಸ ಏನಾಗಿದೆ, ಒಬ್ಬ ಸೂಕ್ಷ್ಮಮತಿ ಅಲ್ಲದ ಹುಡುಗ ಶಿಷ್ಯ, ಮಂದಮತಿ ಪೆದ್ದ, ಸುಮ್ಮನೆ ಬಂದು ಕೂತ್ಕೊಳ್ತಾನೆ. ಎಲ್ಲ ಶಿಷ್ಯರ ಜೊತೆ ಹೊಸದಾಗಿ ಈ ಆನಂದಗಿರಿ ಅನ್ನುವಂಥ ಹುಡುಗ ಬಂದು ಸುಮ್ಮನೆ ಕೂತ್ಕೊಳ್ತಾನೆ, ತರುಣ. ಇವರೆಲ್ಲ ಹಾಸ್ಯ ಮಾಡ್ತಾರೆ, ಅವನಿಗೇನು ಬರಲ್ಲ, ಸುಮ್ಮನೆ ನಮ್ಮ ಜೊತೆ ಬಂದು ಕೂತ್ಕೊಳ್ತಾನೆ. ಆದರೆ ಅವನು ಶಂಕರಾಚಾರ್ಯರ ಸೇವೆಯನ್ನು ಪದ್ಮಪಾದರ ಥರ ಇಲ್ಲಿ ಒಂದೇ ಭಕ್ತಿಯಿಂದ ಮಾಡ್ತಾನೆ. ಅವ್ರ ಬಟ್ಟೆ ಹೊತ್ಕೊಂಡು ಬರೋದು, ಅವ್ರಿಗೆ ಊಟ ಕೊಡೋದು, ಭಿಕ್ಷೆ ತರೋದು, ಅವ್ರ ಕಮಂಡಲ ತೊಳ್ಕೊಡೋದು, ಈ ಥರ ಎಲ್ಲ ಮಾಡ್ತಾನೆ. ಅವನನ್ನು ಕಂಡ್ರೆ ಶಂಕರಾಚಾರ್ಯರಿಗೆ ಪ್ರೀತಿ, ಬೇರೆಯವರಿಗೆಲ್ಲ ಇಷ್ಟ ಇಲ್ಲ. ಒಂದ್ ದಿವಸ ಪ್ರವಚನ ಉಪನ್ಯಾಸ ಶುರು ಮಾಡುವಾಗ ಅವನು ಬಂದಿಲ್ಲ ಅಂದ್ಬಿಟ್ಟು ಸ್ವಲ್ಪ ಕಾಲ ವಿಳಂಬ ಮಾಡಿದ್ರಂತೆ ಶಂಕರಾಚಾರ್ಯ. ಎಲ್ಲರ ಗಲಾಟೆ, ಅವನು ಬಂದರೂ ಒಂದೇ ಬರ್ದಿದ್ರು ಒಂದೇ, ಅವನಿಗೆ ಅರ್ಥ ಆಗೋದು ಅಷ್ಟರಲ್ಲೇ ಇದೆ, ಮಾತಿಲ್ಲ, ಕತೆ ಇಲ್ಲ, ವಾದ ಇಲ್ಲ, ಸಂವಾದ ಇಲ್ಲ, ಅವನಿಗೋಸ್ಕರ ಕಾಯ್ದು ನಾವು ಯಾಕೆ ಸಮಯ ವ್ಯರ್ಥ ಮಾಡಬೇಕು, ದಯವಿಟ್ಟು ಬೇಗ ಮಾತಾಡಿ. ಅವನೊಬ್ಬ ದಡ್ಡ ಶಿಖಾಮಣಿ, ಅವನು ಪಾಠ ಕೇಳಲ್ಲ, ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲ್ಲ, ಹೊತ್ತು ಕಳೆಯೋಕ್ಕೆ ಅಂತ ನಮ್ಮ ಜೊತೆ ಬರ್ತಾನೆ ಅಂತ ಹೇಳಿ.
ಆನಂದಗಿರಿಯ ಬಗ್ಗೆ ಇಂಥ ಒಂದು ತಾತ್ಸಾರ ಭಾವ ಇವರಲ್ಲೆಲ್ಲ ಇದೆಯಲ್ಲ ಅಂತೇಳಿ ಆಚಾರ್ಯರಿಗೆ ಬಹಳ ದುಃಖವಾಯಿತು. ಅವರಲ್ಲಿ ಮಾನವೀಯತೆ ತುಂಬಿ ತುಳುಕ್ತಾ ಇರುತ್ತೆ. ದುಃಖ ಆಗಿದ್ದಕ್ಕೆ ಅವರೇನ್ ಮಾಡಿದ್ರು, ಮನಸ್ಸಿನಲ್ಲೇ ಆ ಹುಡುಗನಿಗೆ ಒಂದು ಅನುಗ್ರಹವನ್ನು ಮಾಡ. ಅನುಗ್ರಹ ಮಾಡಿದ್ರೆ ಆ ಶಿಷ್ಯನಿಗೆ ಹೊಳೆಯಲ್ಲಿ ಬಟ್ಟೆ ಒಗಿತಾ ಇದ್ದ ಅವನ ಯಾವುದೋ ಒಂದು ದಿವ್ಯ ಜ್ಯೋತಿ ಪ್ರಕಾಶಿಸಿದಂತೆ ಭಾಸವಾಯ್ತಂತೆ. ತಕ್ಷಣ ಎಲ್ಲೆಲ್ಲಿಯೂ ಪರಬ್ರಹ್ಮ ಸ್ವರೂಪವೇ ಅವನ ಕಣ್ಣಿಗೆ ಕಾಣತಕ್ಕೆ ಶುರುವಾಯ್ತಂತೆ. ಶ್ಲೋಕಗಳು, ಪ್ರಾಸಬದ್ಧವಾದ ತೋಟಕ ಛಂದಸ್ಸಿನ ಶ್ಲೋಕಗಳು ಅವರ ಬಾಯಿಂದ ದಡ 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 ಅಂತ ಬರ್ತದೆ. ಶಂಕರಾಚಾರ್ಯರನ್ನ ಸ್ತುತಿಸುವ ಸ್ತೋತ್ರಗಳನ್ನ ಮೊದಲಿಗೆ ಬರೆದವರು ತೋಟಕಾಚಾರ್ಯ. ಅವರನ್ನೇ ಗುರುಸ್ತುತಿಯನ್ನೇ ಮಾಡ್ತಾ ಹೋಗ್ತಾರೆ. ಆಮೇಲೆ ಅದನ್ನು ಕಂಡು ಎಲ್ರಿಗೂ ಆಶ್ಚರ್ಯ, ಎಲ್ಲಿಂದ ಬಂತು ಇವನಿಗೆ ಪಾಂಡಿತ್ಯ ಅಂತ ಕೇಳ್ತಾರೆ. ಉಳಿದ ಶಿಷ್ಯರೆಲ್ಲ ಬೆರಗಾಗ್ತಾರೆ. ಆನಂದಗಿರಿ ಆಧ್ಯಾತ್ಮ ವಿದ್ಯೆಯಲ್ಲಿ ಪಾರಂಗತನಾದ ಅವನನ್ನ ಶಿಷ್ಯನನ್ನಾಗಿ ಸ್ವೀಕರಿಸಿದರು. ಅವನಿಗೆ ತೋಟಕ ಆಚಾರ್ಯ ಅಂತ ಹೆಸರು ಕೊಟ್ಟರು. 4 ಜನ ಶಿಷ್ಯರಾಗಿ ಇನ್ನು ಮಠಗಳನ್ನ ಸ್ಥಾಪನೆ ಮಾಡಕ್ಕೆ ಹೋಗ್ಬೇಕು. ಅದಕ್ಕೆ ಮಧ್ಯದಲ್ಲಿ ವಾರ್ತಿಕೆಗಳನ್ನು ರಚಿಸಬೇಕು. ವಾರ್ತಿಕೆ ಕಾಮೆಂಟ್ರಿ, ಭಾಷ್ಯ ಕ್ರಿಟಿಸಿಸಮ್, ಕ್ರಿಟಿಸಿಸಮ್ಮು ಅಲ್ಲದೆ ಇರುವಂಥ ಕಾಮೆಂಟ್ರಿಗಳನ್ನು ಬರೆಯೋದಕ್ಕೆ ಯಾರು ಬರೆಯೋದು, ಏನು ಮಾಡೋದು? ಸುರೇಶ್ವರಾಚಾರ್ಯರು ಬರೆಯೋದು ಬೇರೆಯವ್ರಿಗೆ ಇಷ್ಟ ಇಲ್ಲ. ಶಂಕರಾಚಾರ್ಯರು ಸುರೇಶ್ವರಾಚಾರ್ಯರಿಗೆ ಆ ಕೆಲಸವನ್ನು ವಹಿಸಿದರೆ ಬೇರೆಯವ್ರಿಗೆ ಇಷ್ಟ ಇಲ್ವಂತೆ. ಯಾಕೆ? ಅವರು ಪೂರ್ವಾಶ್ರಮದಲ್ಲಿ ಗೃಹಸ್ಥರಾಗಿದ್ದರು. ಅಷ್ಟೇ ಅಲ್ಲ, ಅವರು ಕರ್ಮ ಮೀಮಾಂಸ ತತ್ವಗಳ ಅನುಯಾಯಿಗಳಾಗಿದ್ದರು. ಒಂದು ಸಂದಿಗ್ಧ ಪರಿಸ್ಥಿತಿಗೆ ಸಿಕ್ಕಿ ಸನ್ಯಾಸ ಮಾಡಿದ್ರು, ಸ್ವಇಚ್ಛೆಯಿಂದ ಅಲ್ಲ ಅಂತ ಒಂದು ವಾದ ಹುಟ್ಕೊಳ್ತು. ನೋಡಿ, ಎಲ್ಲ ಕಾಲಕ್ಕೂ ಎಲ್ಲ ಕಡೆನೂ ಈ ಥರ ವಾದ ಪ್ರತಿರೋಧ ಶಿಕ್ಷಣ ಎಲ್ಲ ಇರುತ್ತೆ. ಆಗ ಸುರೇಶ್ವರಾಚಾರ್ಯರು ಅವರ ಅಭಿಪ್ರಾಯಗಳನ್ನು ಬದಲಾಯಿಸೋದಕ್ಕೆ, ತಪ್ಪು ಭಾವನೆಯನ್ನು ಹೋಗಿಸೋದಕ್ಕೆ ಎಷ್ಟು ಚೆನ್ನಾಗಿ ಹೇಳ್ತಾರಂತೆ ಗೊತ್ತಾ? ನನಗಿಂತಲೂ ಹಸ್ತಾಮಲಕರೇ ಯೋಗ್ಯರೆಂದು ನನ್ನ ಭಾವನೆ. ಅವರಿಗೆ ಸಮಸ್ತ ವೇದಾಂತವೂ ಅಂಗೈಯೊಳಗಿನ ನಲ್ಲಿಕಾಯಂತೆ ಪ್ರತ್ಯಕ್ಷವಾಗಿದೆ. ಆದರೆ ನನ್ನಲ್ಲಿ ಹಿಂದೆ ಇದ್ದಂಥ ಕರ್ಮಾನುಷ್ಠಾನದ ಅಭಿಮಾನ ಗೃಹಸ್ಥನಾಗಿದ್ದಾಗ ಇತ್ತು ನಿಜ. ಆ ಆಶ್ರಮದ ಕರ್ಮಾಸಕ್ತಿ ಈಗಲೂ ಇದೆ ಎಂದು ನೀವು ಆಕ್ಷೇಪಿಸುವುದರಲ್ಲಿ ಅರ್ಥವಿಲ್ಲ.
ನನಗೆ ವಿರಕ್ತಿ ಸನ್ಯಾಸ ಮೊದಲಿಂದನೂ ಅಪೇಕ್ಷೆ ಇತ್ತು. ಆದರೆ ತಾಯಿ ತಂದೆಗಳಿಗೋಸ್ಕರ, ವಂಶದ ಉದ್ಧಾರಕ್ಕೋಸ್ಕರ, ಅವರ ಅಪೇಕ್ಷೆಗೋಸ್ಕರ ಮದುವೆ ಮಾಡಿ ಗೃಹಸ್ಥಾಶ್ರಮಕ್ಕೆ ಹೋಗಿದ್ದು ನಿಜ. ಬೇರೆಯವರನ್ನ ಮೆಚ್ಚಿಸೋದಕ್ಕೆ ಸನ್ಯಾಸಾಶ್ರಮ ತಗೊಂಡದ್ದಲ್ಲ. ಸನ್ಯಾಸಾಶ್ರಮದಲ್ಲಿ ಇದ್ದ ನನ್ನ ನಂಬಿಕೆ, ನಾನು ಆ ಕಂಡೀಷನ್ ಹಾಕಿದೆ. ವಾದದಲ್ಲಿ ಸೋತರೆ ಸನ್ಯಾಸ ತಗೊಳ್ತೀನಿ, ಬಲವಂತಕ್ಕಲ್ಲ, ನಾನೇ ನನಗೆ ಹಾಕಿಕೊಂಡಂತ ಸ್ವಂತ ಇಚ್ಛೆಯಿಂದ ವೈರಾಗ್ಯ ಮನೋಭಾವದಿಂದ ಆ ಕೆಲಸ ಮಾಡಿದೆ ಅಂತ ಹೇಳಿದ್ರಂತೆ. ಆಮೇಲೆ ಅವ್ರ ಮೇಲಿದ್ದ ಆಕ್ಷೇಪಣೆ ಕಡಿಮೆ ಆಯ್ತಂತೆ. ನೈಷ್ಕರ್ಮ್ಯ ಸಿದ್ಧಿ, ನೈಷ್ಕರ್ಮ್ಯ ನಿಶಕರ್ಮ.